ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಹಿಂಸಾಚಾರ ಖಂಡಿಸಿ ವಿವಿಧ ಸಂಘಟನೆಗಳು ಇಂದು ಬಳ್ಳಾರಿ ಜಿಲ್ಲಾ ಬಂದ್ಗೆ ಕರೆ ನೀಡಿದ್ದವು. ಬಿಜೆಪಿ, ಆರ್ಎಸ್ಎಸ್, ಎಬಿವಿಪಿ, ಹೋಟೆಲ್ ಮಾಲೀಕರ ಸಂಘ, ನಿವೃತ್ತ ಸೈನಿಕರ ಸಂಘ, ಭಜರಂಗ ದಳ ಸೇರಿದಂತೆ ವಿವಿಧ ಸಂಘಟನೆಗಳು ಬಂದ್ಗೆ ಬೆಂಬಲ ನೀಡಿದ್ದವು. ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ರಾಯಲ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬಾಂಗ್ಲಾದೇಶದಲ್ಲಿ ಅಸ್ತಿತ್ವಕ್ಕೆ ಬಂದ ಹೊಸ ಸರ್ಕಾರ ನಡೆಸುತ್ತಿರುವ ದೌರ್ಜನ್ಯವನ್ನು ವಿರೋಧಿಸಲಾಯಿತು.
ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ.
ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ, ಭಾರತೀಯರು ಜಾತಿಗಳನ್ನು ಮರೆತು ಒಂದಾಗಬೇಕು, ಇದರಿಂದಾಗಿ ದೇಶದ ಸಮೃದ್ಧಿ ಹಾಗೂ ಐಕ್ಯತೆ ಮೂಡಿಸಲು ಸಾಧ್ಯ ಎಂದು ಹೇಳಿದರು.
ನಾವು ಕುಲದ ಹಿಂದೆ ಹೋದ್ರೆ ನಮ್ಮ ಪರಿಸ್ಥಿತಿ, ಬ್ರಿಟಿಷರು ಏನ್ ಮಾಡಿದ್ರು, ನಮ್ಮನ್ನ ಡಿವೈಡ್ ಮಾಡಿ ರೂಲ್ ಮಾಡಿದ್ರು. ಈಗ ಡಿವೈಡ್ ಆಗಿ ನಾವು ಮುಂದೆ ಬೇರೆಯವರಿಗೆ ರೂಲಿಂಗ್ ಕೊಟ್ರೆ ನಮ್ಮ ಪರಿಸ್ಥಿತಿ ಕೂಡ ಬಾಂಗ್ಲಾದೇಶದ ಹಿಂದೂಗಳ ಪರಿಸ್ಥಿತಿ ಹಾಗೆ ಆಗುತ್ತೆ.
ಇಸ್ಕಾನ್ ಸಂಸ್ಥೆ ಮುಖಂಡ ಕೃಷ್ಣದಾಸ್, ಬಾಂಗ್ಲಾದೇಶದಲ್ಲಿ ಹಸಿವಿನ ಸಮಸ್ಯೆ ತೀವ್ರವಾದಾಗ ನಮ್ಮ ಸಂಸ್ಥೆ ಆಹಾರ ಪೂರೈಸಿದೆ. ಇಸ್ಕಾನ್ನಿಂದ ಬಹಳಷ್ಟು ಉಪಕಾರ ಪಡೆದು ಅದಕ್ಕೆ ಪ್ರತಿಯಾಗಿ ಅಪಕಾರ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಬಡತನ ಜಾಸ್ತಿ ಆಗಿ ಊಟ ಇಲ್ಲದೆ ಇರಬೇಕಾದ್ರೆ ನಮ್ಮ ಇಸ್ಕಾನ್ ಸಂಸ್ಥೆ ಊಟ ಕೊಟ್ಟಿದೆ ಅವರಿಗೆಲ್ಲ. ಈ ರೀತಿ ಎಲ್ಲ ಉಪಕಾರವನ್ನು ತಕೊಂಡು ಇವಾಗ ಎಷ್ಟು ಅಪಕಾರ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ ಇದು.